ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ತೇಜಮ್ಮ ಸಿದ್ದರಾಮ್ ಕಟ್ಟಿಮನಿ ಕಲ್ಲೂರಿಯವರ ಜನಸೇವಾ ಕೆಲಸ ಕಾರ್ಯಗಳನ್ನು ಗುರುತಿಸಿ ಬೆಂಗಳೂರಿನ ರಾಷ್ಟ್ರೀಯ ಬಸವ ಶ್ರೀ ಪ್ರಶಸ್ತಿ ಗೌರವ ಸನ್ಮಾನ. ಇಟ್ಟಿಗೆ ಗೂಡಿನ ಕೂಲಿ ಕಾರ್ಮಿಕರಾಗಿದ್ದಂತಹ ತೇಜಮ್ಮ ಸಿದ್ದರಾಮ್ ಕಟ್ಟಿಮನಿ ಕಲ್ಲೂರು ಇವರು ಮೊದಲ ಬಸವೇಶ್ವರ ಮಹಿಳಾ ಸ್ವಸಹಾಯ ಸಂಘ ನೋಂದಣಿ ಮಾಡಿಕೊಂಡು ನಂತರ ಉದ್ಯೋಗ ಖಾತ್ರಿ ಕೆಲಸವನ್ನು ಹೊಸದಾಗಿ ಬಂದಾಗ ಜನರಿಗೆ ಸಂಪೂರ್ಣವಾಗಿ ಪರಿಚಯಿಸಿದ ಕೀರ್ತಿ ತೇಜಮ್ಮ ಸಿದ್ದರಾಮ್ ಕಟ್ಟಿಮನಿ ಕಲ್ಲೂರಿವರಿಗೆ ಸಲ್ಲುತ್ತೆ. ಕಲ್ಲೂರು ಗ್ರಾಮ ಪಂಚಾಯಿತಿ ಒಳಪಡುವ ಎಲ್ಲ ಹಳ್ಳಿಗಳಲ್ಲಿ ಉದ್ಯೋಗ ಖಾತ್ರಿ ಕೆಲಸ ನಿಂತು ಹೋಗಿದ್ರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷನ ಸಂಪರ್ಕ ಮಾಡಿ ಆ ಹಳ್ಳಿಗಳಲ್ಲಿ ಮತ್ತೆ ಉದ್ಯೋಗ ಖಾತ್ರಿ ಕೆಲಸ ಪ್ರಾರಂಭ ಮಾಡಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಯಾವುದೇ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ ಅವರ ಖಾತೆಗೆ ಹಣ ಬಂದಿಲ್ಲ ಎಂದು ಕಾರ್ಮಿಕ ಹೇಳಿದ್ರೆ ಬೆಳಗ್ಗೆ 7 ಗಂಟೆಗೆ ಅವರ ಮನೆಗೆ ಭೇಟಿ ನೀಡಿ ಅವರನ್ನು ಸಮಾಧಾನಪಡಿಸಿ ಕಚೇರಿಯ ತೆರೆಯುವ ಸಮಯಕ್ಕೆ ಅವರನ್ನು ಕರೆದುಕೊಂಡು ಹೋಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮತ್ತು ಅಧ್ಯಕ್ಷರ ಗಮನಕ್ಕೆ ತಂದು ಅವರ ಖಾತೆಗೆ ಕೂಲಿಯ ಹಣವನ್ನು ಅಧಿಕಾರಿಗಳ ಎದುರಿಗೆ ನಿಂತು ಅವರ ಖಾತೆಗೆ ಹಣ ಜಮಾ ಮಾಡಿಸ್ತಾರೆ. ಹಾಗೂ ಕಲ್ಲೂರು ಗ್ರಾಮದಲ್ಲಿ ಹೊಸದಾಗಿ ಮಾತಂಗಿ ಸ್ವಸಹಾಯ ಸಂಘವನ್ನು ಸ್ಥಾಪನೆ, ಅದರ ಅಡಿಯಲ್ಲಿ ಮಾತಂಗಿ ದೇವಸ್ಥಾನವನ್ನು ಉದ್ಯೋಗ ಖಾತ್ರಿ ಕೆಲಸ ಮಾಡಿಕೊಂಡು ಅದರಲ್ಲಿ ಬರುವಂತಹ ಹಣವನ್ನು ಬಳಸಿಕೊಂಡು ಸ್ವಂತ ಖರ್ಚಿನಲ್ಲಿ ದೇವಸ್ಥಾನವನ್ನು ಕಟ್ತಿದ್ದಾರೆ. ಲೇಬರ್ ಕಾರ್ಡ್ ಕಿಟ್ಟು ಸಾವಿರಾರು ಜನರಿಗೆ ಸ್ವತಃ ಎದುರಿಗೆ ನಿಂತು ಜನರಿಗೆ ತಲುಪುವಂತೆ ಕೆಲಸ ಮಾಡಿದ ಕೀರ್ತಿ ತೇಜಮ್ಮ ಸಿದ್ದರಾಮ್ ಕಟ್ಟಿಮನಿ ಕಲ್ಲೂರಿವರಿಗೆ ಸೇರುತ್ತೆ. ಇವರ ಕೆಲಸ ಕಾರ್ಯಗಳು ಹಾಗೂ ಜನರ ಸೇವೆ ಸಾಧನೆಯನ್ನು ಗಮನಿಸಿದ ಬೆಂಗಳೂರಿನ ಏಕೈಕ ಸಂಸ್ಥೆಯಾದ ಕಾವ್ಯಶ್ರೀ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಡಾಕ್ಟರ್ ಜಿ ಶಿವಣ್ಣ ಅವರು ದಿನಾಂಕ 25/12/2024ರಂದು ಶ್ರೀಮತಿ ತೇಜಮ್ಮ ಎಸ್ ಕಟ್ಟಿಮನಿ ಕಲ್ಲೂರವರನ್ನು ಗುರುತಿಸಿ ರಾಷ್ಟ್ರೀಯ ಬಸವಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿ ಗೌರವಿಸಿದರು. ಹೀಗೆ ಹತ್ತು ಹಲವಾರು ನಿರಂತರವಾಗಿ ಇಡೀ ತಮ್ಮ ಜೀವನವನ್ನೇ ಕಲ್ಲೂರು ಗ್ರಾಮ ಪಂಚಾಯತಿಗೆ ಒಳಪಡುವ ಗ್ರಾಮಗಳ ಜನರ ಸೇವೆಯಲ್ಲಿ ತಮ್ಮ ಜೀವನ ಮುಡುಪಾಗಿಟ್ಟಿದ್ದಾರೆ. ಈ ಹಿಂದೆ 1990 ದಶಕದಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕಲ್ಲೂರು, ಇಲ್ಲಿ ಶಾಲಾ ಮಕ್ಕಳಿಗೆ ಗೋಧಿ ಉಪ್ಪಿಟ್ಟು ಮಾಡಲು ಬೆಳಿಗ್ಗೆ 6 ಗಂಟೆಗೆ ಸೌದೆ ತರಲು ಹೊಲಗಳಿಗೆ ಹೋಗ್ತಿದ್ರು. ಹಾಗೂ ಪಕ್ಕದ ಹಳ್ಳಿಗಳಲ್ಲಿ ಅಂದರೆ ಕಟಳ್ಳಿ, ಗೋರಂಪಳ್ಳಿ ಹಳ್ಳಿಯ ಯಾವುದೇ ಹೆಣ್ಣು ಮಕ್ಕಳಿಗೆ ಕುಟುಂಬದಲ್ಲಿ ಕಿರಿಕಿರಿ ಆದರೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸುವ ಕೆಲಸ ಕೂಡ ಮಾಡಿರ್ತಾರೆ. ಇಂದಿಗೂ ಅವರು ಕಟ್ಟಡ ಕಾರ್ಮಿಕರಿಗೆ ಲೈಸೆನ್ಸ್ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಭೇಟಿ ಮಾಡಿ ಖುದ್ದು ಎದುರಿಗೆ ನಿಂತು ಕಟ್ಟಡ ಕಾರ್ಮಿಕರಿಗೆ ಲೈಸೆನ್ಸ್ ಮಾಡಿಕೊಡ್ತಾರೆ. ಊರಿಗೆ ಮೊದಲ ಮಹಿಳೆ ಸಹಾಯ ಸೇವೆ ಎಂದು ಗುರುತಿಸಿಕೊಂಡು ಅವರು ಇಂದು ಬೆಂಗಳೂರಲ್ಲಿ ರಾಜ್ಯದಾದ್ಯಂತ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ ಎಂದು ಪ್ರತಿಯೊಬ್ಬರು ಅಭಿನಂದನೆಯನ್ನು ತಿಳಿಸಿದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.